ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇದು ಸಂಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಇವತ್ತೇನೇನು ಮಾಡಿದೆ ಅಂತ ಈ ವ್ಲಾಗಲ್ಲಿ ಫುಲ್ ಡೀಟೇಲ್ಸ್ ಇದೆ. ಡೀಟೇಲ್ಸ್ ಅಂದರೆ ನಾನೇನು ಮಾಡ್ತೀನಿ ಸಂಡೇ ದಿವಸ, ಫ್ರೀ ಇರೋ ಟೈಮ್ಸೆಲ್ಲ ಹೇಗೆ ಅದನ್ನು ಯೂಟಿಲೈಸ್ ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿದೆ. ನಂದು ಇವಾಗ ಬಂದು ನೋಡಿ, ಪೂಜೆಯಿಂದ ಸ್ಟಾರ್ಟ್ ಆಗಿದೆ. ಸಂಡೇ ಬಂದುಬಿಟ್ಟು ಪೂಜೆಯಿಂದ ಸ್ಟಾರ್ಟ್ ಆಗಿದೆ. ಅದು ಬೆಳಗ್ಗೆ ಎಷ್ಟು ಗೊತ್ತಾ, ಏಯ್ಟ್ ಫೋರ್ಟಿ ಏನೋ ಟೈಮ್ ಆಗ್ತಾಯಿತ್ತು. ಆವಾಗ ಸ್ನಾನ ಆ್ಯಸ್ ಯೂಶ್ವಲ್ ನಾನು ಹೇಗೆ ಎಲ್ಲ ಟೈಮಲ್ಲಿ ಹೇಗೆ ಎದ್ದೇಳ್ತೀನೋ ಸಂಡೇನೂ ಅಂದರೆ ಒಂದೊಂದು ಸಾರಿ ಲೇಟಾಗಿ ಎದ್ದೇಳ್ತೀನಿ, ಹಾಗೇನಿಲ್ಲ. ಬಟ್ ಈ ಸಂಡೇ ಮಾತ್ರ ತಂದೆಗೆ ಟಿಫನ್ ಮಾಡಬೇಕಿತ್ತು, ಅದಕ್ಕೆ ಬೇಗ ಎದ್ಬಿಟ್ಟು ಎಲ್ಲ ಎಂಟು ನಲ್ವತ್ತು ಎಂಟೂವರೆಗೆಲ್ಲ ಬೇಗ ಎಲ್ಲ ಕೆಲಸ ಮುಗಿದ್ಬಿಡ್ತು ನಂದು. ಸೊ ಹಾಗಾಗಿ ದೇವರಿಗೆ ದೀಪ ಹಚ್ಚಿ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ಆಲ್ರೆಡಿ ಅಡುಗೆ ಎಲ್ಲ ಆಗಿತ್ತು, ಟಿಫನ್ ಕಟ್ಟಬೇಕಿತ್ತಲ್ಲ, ಅಂದರೆ ಬಾಕ್ಸ್ ರೆಡಿ ಮಾಡಬೇಕಿತ್ತಲ್ಲ, ಅದಕ್ಕೆ ಅಡುಗೆ ಎಲ್ಲ ಆಗಿತ್ತು. ಸೊ ಹಾಗಾಗಿ ಇವಾಗ ನೋಡಿ ನಾನು ಫ್ರೀ ಟೈಮಲ್ಲೆಲ್ಲ ಈ ಥರ ಯೂಟಿಲೈಸ್ ಮಾಡ್ಕೋತೀನಿ ಅಂತಂದರೆ ಸಂಡೇ ಎಕ್ಸ್ಟ್ರಾ ಕೆಲಸಗಳೇನಿರುತ್ತೆ ಅದನ್ನೆಲ್ಲ ನಾನು ಇವಾಗ ಸಂಡೇ ದಿವಸ ಮಾಡ್ಕೋತೀನಿ. ಯಾಕಂದರೆ ಇನ್ನೂ ಟೈಮ್ ಇತ್ತಲ್ಲ, ಟೂ ಮಚ್ ಟೈಮ್ ಇತ್ತು. ಇವಾಗ ಎಲ್ಲಿ ಅಂದರೆ ರೆಸ್ಟು ಆಗುತ್ತೆ, ಕೆಲಸನೂ ಆಗುತ್ತೆ. ಹಾಗಂತ ನಾನೇನು ಮಾಡಿದೆ, ಫುಲ್ಲು ಅಂದರೆ ಎಕ್ಸ್ಟ್ರಾ ಕೆಲಸಗಳು ಇವಾಗ ನೋಡಿ ನಾನು ಏನೇನು ಮಾಡ್ತೀನಿ ಎಕ್ಸ್ಟ್ರಾ ಕೆಲಸಗಳು ಅಂತ, ಓಕೆನಾ. ಚಿನ್ನಿ ಬೇರೆ ಮಲ್ಕೊಂಡಿದ್ಲು, ಸಂಡೇ ಅಲ್ವಾ, ಸುಮ್ಮನೆ ಯಾಕೆ ಎಬ್ಬಿಸ್ಬೇಕು ಅಂತ ಎಬ್ಬಿಸಿರಲಿಲ್ಲ. ಫೋನಾದರೂ ಎಷ್ಟಂತ ನೋಡೋದು ಅಂತ ಫೋನು ನೋಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಾಂದರೆ ಸಂಡೇ ಬರೀ ಫೋನ್ ನೋಡೋದು, ನಿದ್ದೆ ಮಾಡೋದು, ಎದ್ದೇಳೋದು, ಊಟ ಮಾಡೋದು ಇಷ್ಟೇ ಆಗೋಗುತ್ತೆ. ಇನ್ನು ಬ ಇವಾಗ ನಾನಿವತ್ತೆಲ್ಲ ಕೆಲಸ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ನನಗೆ ಮಂಡೇ ಟು ಸ್ಯಾಟರ್ಡೆ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಒಂದೇ ಸಾರಿ ಮಾಡ್ಕೋಬೇಕಲ್ಲ, ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೋಬೇಕು ಅಂದರೆ ಆಗಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಇವತ್ತು ಸ್ವಲ್ಪ ಏನು ಜಾಸ್ತಿ ಟೈಮ್ ಏನು ಸ್ಪೆಂಡ್ ಮಾಡಿಲ್ಲ, ಒನ್ ಅವರ್ ಅಂದರೆ nine thirty to ten ಓ ಕ್ಲಾಕ್ವರೆಗೂ ನಂದೆಲ್ಲ ಕೆಲಸ ಅಂದರೆ ಎಕ್ಸ್ಟ್ರಾ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೆ ನಾನು. ಇಲ್ಲಿ ನೋಡಿ ವಿಭೂತಿ ಹಚ್ಚಿರಲಿಲ್ಲ, ಅದಕ್ಕೆ ವಿಭೂತಿ ಹಚ್ಕೊಂಡು ಬಂದೆ. ಅಟ್ಲೀಸ್ಟ್ ಕೆಲ್ಸಕ್ಕೆ ಹೋಗುವಾಗ ಆದರೂ ಹಚ್ಕೊಳ್ಳಲ್ಲ, ಅಟ್ಲೀಸ್ಟ್ ಸಂಜೆ ಆ್ಯಂಡ್ ಮನೇಲಿದ್ದಾಗಾದರೂ ಹಚ್ಕೋಬೇಕು, ಮನ್ಸಿಗೆ ಶಾಂತಿ ಅನಿಸುತ್ತೆ ಹಚ್ಕೊಂಡಿದ್ರೆ. ಸೊ ಹಾಗಾಗಿ ನೋಡಿ ನಾನು ಶೇಂಗಾ ಅಂದರೆ ಕಡಲೆಕಾಯಿ, ಕಡಲೆಕಾಯಿನ ಎಸ್ ಕಡಲೆ ಬೀಜ, ಸಾರಿ ಕಡಲೆ ಬೀಜನ ಎಸ್ ನಾವು ಶೇಂಗಾ ಅಂತ ಅಂತೀವಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಶೇಂಗಾ ಅಂತ ಕರಿತೀವಿ. ಸೊ ಹಾಗಾಗಿ ನೋಡಿ ನಾನು ಇಲ್ಲಿ ಶೇಂಗಾನ ಹುರಿಯೋಕ್ಕಿಟ್ಟಿದ್ದೀನಿ. ಯಾಕಂದರೆ ಪ್ರತಿಯೊಂದು ಪಲ್ಯಗಳಿಗೂ ನಾವು ಶೇಂಗಾ ಚಟ್ನಿ, ಸಪ್ಪೆ ಶೇಂಗಾ ಚಟ್ನಿ ಹಾಕೋದ್ರಿಂದ ಅದನ್ನು ಒಂದೇ ಸಾರಿ ಪೌಡ್ರ್ ಮಾಡಿ ಇಟ್ಕೊತೀವಿ. ಚೆನ್ನಾಗಿ ಹುರಿಬೇಕು, ಅದು ಹುರಿದ್ರೆ ಮಾತ್ರ ಆಗುತ್ತೆ, ಇಲ್ಲಾಂದರೆ ಆಗಲ್ಲ.
ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಹುರ್ಕೊಂಡೆ. ಮತ್ತು ನಾನೇನು ಮಾಡಿದೆ, ಸ್ವೀಟ್ ಪೊಟ್ಯಾಟೊ ತಂದಿದ್ದೆ. ಹೆಲ್ತ್ಗೆ ಒಬ್ಬೊಬ್ರು ಅಂತಾರೆ ಹೆಲ್ತ್ಗೆ ಒಳ್ಳೆಯದು ಅಂತ, ಒಬ್ಬೊಬ್ರು ಅಂತಾರೆ ಹೆಲ್ತಿಗೆ ಒಳ್ಳೆಯದಲ್ಲ ಅದು ಅಂತ ಹೇಳ್ತಾರೆ. ನಾನು ಏನಾದರೂ ಆಗಲಿ ನನಗೆ ಇಷ್ಟ ಸ್ವೀಟ್ ಪೊಟ್ಯಾಟೊ, ಹಂಗೆ ತಿನ್ನೋದು ಇಷ್ಟ ನನಗೆ. ಬೇಯಿಸ್ಬಿಟ್ಟು ಹಂಗೆ ತಿಂತಾರಲ್ಲ, ಸ ಒಬ್ಬೊಬ್ಬರು ಸಕ್ಕರೆ ಹಾಕಿ ತಿಂತಾರೆ, ಒಬ್ಬ ಉಪ್ಪು ಹಾಕಿ ತಿಂತಾರೆ. ನಾನು ಹಂಗೆ ಸಕ್ಕರೆನೂ ಹಾಕಲ್ಲ, ಉಪ್ಪು ಹಾಕಲ್ಲ, ಯಾವುದೂ ಹಾಕಲ್ಲ, ಹಾಗಂಗೆ ಇದು ಮಾಡ್ತಾಯಿರ್ತೀನಿ. ಅಲ್ಲಿ ನೋಡಿ ಬೇಯಕ್ಕಿಟ್ಟಿದ್ದೀನಿ. ಇಲ್ಲಿ ಅಕ್ಕಿನ ನೆನ್ಸಾಕಿ ನೆನೆ ಹಾಕೋಕ್ಕಿದ್ದೀನಿ, ದೋಸೆಗೆ ಹಿಟ್ಟು ನೆನೆ ಹಾಕಿದ್ದೀನಿ. ಅಲ್ಲಿ ರೈಸು ಚಪಾತಿ ಪಲ್ಯ ಎಲ್ಲ ಮಾಡಿಟ್ಟಿದ್ದೆ ಆಲ್ರೆಡಿ, ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಹಂಗಂಗೆ ಕೆಲಸ ಮಾಡಿಟ್ಬಿಟ್ಟಿದ್ದೆ. ಹಾಗೆ ಹಸಿವೆ ಆಗ್ತಾಯಿತ್ತು ಸೆಂಟ್ರ್ ಸೆಂಟ್ರಲ್ಲಿ, ಯಾಕಂದರೆ ಡೈಲಿ ಎಂಟೂವರೆಗೆಲ್ಲ ತಿಂದ ಅಭ್ಯಾಸ. ಸೊ ಹಾಗಾಗಿ ಯಾರೇನಾದರೂ ಅಂದ್ಕೊಳ್ಳಿ, ಜಾಸ್ತಿ ತಿಂತಾಳೆ ಅಂತಾದರೂ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ನಾನು ಯಾಕಂದರೆ ಹೊಟ್ಟೆ ಹಸೀತಾ ಇತ್ತು. ಸೊ ಹಾಗಾಗಿ ಏನು ಮಾಡಿದೆ, ಒಂದೆರಡು ಬಿಸ್ಕೆಟ್ ತಿಂದೆ. ಹಂಗೆ ಮಾಡ್ತಾ ಮಾಡ್ತಾ ಎರಡು ಬಿಸ್ಕೆಟ್ ತಿಂತಾಯಿದ್ದೆ. ಹಂಗೆ ಆಯಿತಾ, ಅದಾಯಿತಾ. ಮತ್ತು ಆಮೇಲೆ ಏನು ಮಾಡಿದೆ, ಸ್ವಲ್ಪ ಹೆಂಗಂದ್ರೆ ಹಂಗೆ ಇಟ್ಬಿಟ್ಟಿದ್ದೆ. ಏನಂದರೆ ಬಾಕ್ಸ್ಗಳು ನಮ್ಮ ಹತ್ರ ಜಾಸ್ತಿ ಬಾಕ್ಸ್ಗಳಿಲ್ಲ, ನಿಮಗೆ ಗೊತ್ತಲ್ವ. ಸೊ ಹಾಗಾಗಿ ಇದು ಕಂಟೈನರ್ ಇರುತ್ತಲ್ಲ, ಪ್ಲಾಸ್ಟಿಕ್ ಕಂಟೈನರ್ ಏನಾದರೂ ತಂದಿದ್ದೆಲ್ಲ ಇರುತ್ತಲ್ವ, ಅದರಲ್ಲೇ ನಾನೇನು ಮಾಡಿದೆ, ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಮತ್ತು ಅದನ್ನೇನಂತಾರೆ, ನೀವು ಏನಂತೀರ, ನಮ್ಮ ಕಡೆ ನಾವು ಬಾದಾಮ್ ಅಂತ ಕರಿತೀವಿ, ಅದಕ್ಕೇನೋ ಅಂತಾರೆ, ಸಾರಿ ನನಗೆ ಗೊತ್ತಿಲ್ಲ, ಆಲ್ಮಂಡ್ಸು, ಅದು ಕನ್ನಡದಲ್ಲಿ ಬೆಂಗಳೂರು ಭಾಷೆಯಲ್ಲಿ ಏನಂತಾರೋ ಗೊತ್ತಿಲ್ಲ, ನಮ್ಮ ಕಡೆ ನಾವು ಬಾದಾಮ್ ಅಂತ ಕರಿತೀವಿ. ಅದನ್ನು ನಾನು ಸ್ವಲ್ಪ ಎಲ್ಲ ತೆಗ್ದಿಟ್ಕೊಂಡೆ. ಅಂದರೆ ಅದರಲ್ಲಿ ಬಾಕ್ಸಲ್ಲಿಟ್ಟರು ಏನಾಗುತ್ತೆ ಗೊತ್ತಾ, ಸ್ವಲ್ಪ ಜಾಸ್ತಿ ದಿವಸ ಇದ್ದರೆ ಒಂಥರ, ಬಾಯಲ್ಲಿಟ್ಟರೆ ಒಂಥರ ಹೇಗೋ ಒಂಥರ ಟೇಸ್ಟ್ ಇರುತ್ತೆ. ಫ್ರಿಜ್ಜಲ್ಲಿಟ್ಟರೆ ಏನಾಗಲ್ಲ ಎಷ್ಟು ದಿವಸ ಇಟ್ಟರೂ. ಅದಕ್ಕಾಗಿ ನಾನು ಅದನ್ನೆಲ್ಲ ಅನ್ಪ್ಯಾಕ್ ಮಾಡ್ತಾಯಿದ್ದೆ. ಅನ್ಪ್ಯಾಕ್ ಮಾಡಿ ಬಾಕ್ಸಲ್ಲಿ ಸ್ಟೋರ್ ಮಾಡ್ತಾಯಿದ್ದೆ. ನೋಡಿ, ನನಗೆ ತೆಗಿಯೋಕ್ಕಿಕ್ಕಕ್ಕೂ ಟೈಮಿಲ್ಲ, ಅಷ್ಟೊಂದು ಸೋಂಬೇರಿ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಎಷ್ಟು ದಿವಸ ಆಯಿತು ಗೊತ್ತಾ ತಂದದು, ಅದು ಬಾಕ್ಸೇ ಇದು ಮಾಡಿಲ್ಲ ನಾನು. ಸ್ವೀಟ್ಸ್ಗೆಲ್ಲ ಏನಾದರೂ ಬೇಕಾದರೆ ಗೋಡಂಬಿ ಮತ್ತು ಇದು ಕಾಜು ಮತ್ತು ಬಾದಾಮಿ ಎರಡೇ ತಗೊಳ್ಳೋದು. ನನಗೆ ಸ್ವೀಟ್ಸ್ಗೆಲ್ಲ ದ್ರಾಕ್ಷಿ ಹಾಕಿದರೆ ಬಾಯಲ್ಲಿ ಬಾಯಲ್ಲಿ ಸಿಕ್ಕರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಬಾದಾಮ್ ಮತ್ತು ಕಾಜು ಎರಡೇ ಹಾಕೋದು.
ಇವಾಗ ಇದನ್ನು ನಾನು ತಿನ್ನಕ್ಕೆ ತೊಗೊತಾ ಇಲ್ಲ, ಯಾರು ಮತ್ತೆ ತಿಂತಾಳೆ ಅಂತ ಹೇಳ್ಬೇಡಿ. ನಾನು ಅದನ್ನು ನೆನೆ ಹಾಕ್ತಾಯಿದ್ದೀನಿ, ಚಿನ್ನಿಗೋಸ್ಕರ ನೆನೆ ಹಾಕ್ತಾಯಿದ್ದೀನಿ. ಯಾಕಂದರೆ ಅವಳು ಇಂಥದ್ದೇನು ತಿನ್ನಲ್ಲ. ಹಾಲಲ್ಲಿ ಕ ಬೆಳಗ್ಗೆ ಹೊತ್ತು ಹಾಲಲ್ಲಿ ಕಲಿಸ್ಬಿಟ್ಟು ಕೊಟ್ಟರೆ ಸ್ವಲ್ಪ ಮೈ ಹಿಡಿತಾಳೇನೋ ಅಂತ, ತುಂಬ ತೆಳುವಾಗಿದ್ದಾಳಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ನೆನ್ನೆಯಿಂದ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಏನಪ್ಪ ಅಂತಂದರೆ ಸ್ವಲ್ಪ ಕಾಜು ಮತ್ತು ಸ್ವಲ್ಪ ಬಾದಾಮಿ ನೆನೆ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಪೀನಟ್ಟು ಅಂದರೆ ಕಡಲೆ ಬೀಜನ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಬೆಳಗ್ಗೆ ಕೊಟ್ಟರೆ ಸ್ವಲ್ಪ ಮೈ ಹಿಡಿತಾರೆ, ಸ್ವಲ್ಪ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವಳಿಗೆ ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅದಕ್ಕೆ ನೆನೆ ಹಾಕಿಟ್ಟಿದ್ದೆ ನಾನು. ನನ್ನ ಕಡಲೆ ಬೀಜ ಹುರಿದಿತ್ತು ಹುರಿದಾಯಿತು. ಆಮೇಲೆ ಒಂದು ಕಡೆ ಗೆಣಸು ಅಂದರೆ ಸ್ವೀಟ್ ಪೊಟ್ಯಾಟೊನ ಬೇಯಕ್ಕಿಟ್ಟಿದ್ದೆ. ಅದನ್ನು ಅರ್ಧಂಬರ್ಧ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಬೇಯ್ ಬೆಂದಿತ್ತು ಆಲ್ರೆಡಿ. ಇನ್ನು ಫಿಫ್ಟಿ ಪರ್ಸೆಂಟ್ ಬೇಯೋದ್ರಲ್ಲಿ ನಾನು ನನ್ನ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದನ್ನು ನೋಡಿ, ನಾನು ಏನೋ ತರಕ್ಕೆ ಹೋಗಿದ್ದೆ ಅನಿಸುತ್ತೆ ಆ್ಯಕ್ಚುಲಿ. ಇವಾಗ ನೋಡಿ ಫ್ರಿಜ್ಜಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದೀನಿ ಅಂತ. ನೋಡಿ ಹಂಗೆ ಫ್ರಿಜ್ ಓಪನ್ ಮಾಡಿದ ತಕ್ಷಣ ಹಂಗೆ ಕೈಗೆ ಸಿಗಬೇಕು ತೊಗೊಂಡು ತಿನ್ನೋ ಥರ. ಇಲ್ಲಿ ನೋಡಿ ಶೇಂಗಾ ಬೀಜನ ನೆನೆ ಹಾಕಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾ ಸಲ್ ಬಾದಾಮ್, ಅದಕ್ಕೇನಂತೀರ ನೀವು, ಗೋಡಂಬಿ. Hi, good morning. Sunday ಎಲ್ರು ಎಲ್ರಿಗೂ ಇವತ್ತು happy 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 Sunday. ಹಸಿವೆ ಆಗ್ತಾಯಿದೆ ಟೂ ಮಚ್ಚು. ಗೆಣಸು ಬೇಯಕ್ಕೆ ಇಟ್ಟಿದ್ದೀನಿ. ಟೈಮ್ ಇವಾಗ ಇನ್ನೂ ಒಂಬತ್ತು ಗಂಟೆ. ಸೊ ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಹೆವಿ ಏನು ತಿನ್ನೋದು ಬೇಡ ಅಂತ ಗೆಣಸು ಬೇಯಕ್ಕಿಟ್ಟಿದ್ದೀನಿ, ಅದನ್ನು ತಿಂತೀನಿ. ಆಮೇಲೆ ನಾಳೆಯಿಂದ ಸ್ವಲ್ಪ ಹೆಲ್ದಿ ಫುಡ್ ಸ್ಟಾರ್ಟ್ ಮಾಡೋಣ ಅಂತ ಚಿನ್ನಿಗೆ, ನನಗಲ್ಲ. ಇದನ್ನು ನೆನೆಹಾಕಿದ್ದೀನಿ, ಆಲ್ಮಂಡು ಮತ್ತು ಗೋಡಂಬಿನ ನೆನೆಹಾಕಿದ್ದೀನಿ. ಅದನ್ನು ಅವಳಿಗೆ ಡೈಲಿ ಇವಾಗ ಬೆಳಗ್ಗೆ ನಾನು ನಾಳೆಯಿಂದ ಇದನ್ನೇ ಕೊಡ್ತೀನಿ. ಯಾಕಂದರೆ ಅವಳು ತುಂಬ ಏನೂ ತಿಂಡಿ ತಿಂತಾ ಇಲ್ಲ ಈ ನಡುವೆ. ಸೊ ಹಾಗಾಗಿ ಇದನ್ನು ನೋಡಿ ನಾನು ಇದು ಮಾಡಿಕೊಂಡು ಹುರಿದ್ಕೊಂಡು ಸಿಪ್ಪೆಲ್ಲ ಸುಲ್ಬಿಟ್ಟಿಟ್ಟಿದ್ದೀನಿ. ಇದನ್ನು ಆಮೇಲೆ ಮಿಕ್ಸರಲ್ಲಿ ಹಾಕೋತೀನಿ. ಯಾಕಂದರೆ ಡೈಲಿ ಪಲ್ಯಗಳಿಗೆ ನಾವು ಇದನ್ನೇ ಅಲ್ವಾ ಹಾಕೋದು, ಸ್ವಲ್ಪ ಸ್ವಲ್ಪ ಚಟ್ನಿ. ಸೊ ಹಾಗಾಗಿ ಇದನ್ನು ಆಮೇಲೆ ಮಿಕ್ಸರಲ್ಲಿ ಹಾಕೋತೀನಿ. ಇವಾಗ ಹಸಿವೆ ಆಗ್ತಾಯಿದೆ. ಸೊ ಹಾಗಾಗಿ ಸ್ವಲ್ಪ ಗೆಣಸು ಹಾಲು ಕುಟ್ಬಿಟ್ರೆ ಹೊಟ್ಟೆ ಫುಲ್ಲಾಗುತ್ತೆ. ನಾಳೆ ದೋಸೆಗೆ ಅಂತ ಅಕ್ಕಿ ಹಿಟ್ಟು ಅಕ್ಕಿ ನೆನೆ ಹಾಕಿದ್ದೀನಿ, ಅದನ್ನು ರುಬ್ಬಬೇಕು, ಅದು ಸಂಜೆ ಇನ್ನು. ಸೊ ಇವಾಗ ಟೆನ್ಷನ್ ಇಲ್ಲ. ಒಂಬತ್ತು ಗಂಟೆ ನಂದೆಲ್ಲ ಕೆಲಸ ಎಂಟು ಗಂಟೆಗೆ ಆಯಿತು, ಸ್ನಾನ ಆಯಿತು, ಎಲ್ಲ ಆಯಿತು. ಸೊ ಹಾಗಾಗಿ ಇದೆಲ್ಲ ಕೆಲಸ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ, ಆಮೇಲೆ ಸಿಗ್ತೀನಿ. ಇದು ನೋಡಿ ನಂದು ಬೆಳಗ್ಗಿನ ತಿಂಡಿ. ನಾನು ಇಷ್ಟೇ ಮಾಡೋದು, ಜಾಸ್ತಿ ಮಾಡಲ್ಲ. ಇದು ಸ್ವೀಟ್ ಪೊಟ್ಯಾಟೊ, ಅದರಲ್ಲಿ ಒಂದು ಬಾಳೆಹಣ್ಣು ಮಾತ್ರ ತಿಂದೆ, ಜಾಸ್ತಿ ತಿಂದಿಲ್ಲ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಇವಾಗ ಎದ್ದಿದ್ದಾಳೆ ನೋಡಿ, ನಾನು ನಾಷ್ಟ ಮಾಡೋ ಟೈಮಲ್ಲಿ ಟೈಮ್ ಹತ್ತುವರೆ, ಅವಾಗ ಎದ್ದಿದ್ದಾಳೆ. ಎದ್ಬಿಟ್ಟು ಬ್ರಷ್ ಮಾಡಿಬಿಟ್ಟು ಬಂದು ತಿಂತಾಯಿದ್ದಾಳೆ ನೋಡಿ. ಹಂಗೆ ನಾನು ತಿಂತಾಯಿದ್ರೆ ಮಾತ್ರ ತಿಂತಾಳೆ ನೋಡಿ. ಮುಖ ನೋಡಿ ಅವಳದು, ಎಂಟು ದಿವಸ ಊಟ ಮಾಡಿಲ್ಲ ಅನ್ನೋ ಥರ ಇರುತ್ತೆ ಯಾವಾಗಲೂ, ಹಂಗೆ ಇರೋದು ಅವಳು. ಅಲ್ಲಿ ನೋಡಿ ನೋಡಿ, ಇನ್ನೊಂದು ತಿನ್ನು ಅಂದರೆ ಬೇಡ, ಹಂಗೆ ಎಲ್ಲನೂ ಹಂಗೇನೆ ಮಾಡೋದವಳು ನೋಡಿ. ಮತ್ತೆ ಈವ್ನಿಂಗ್ ಸ್ಟಾರ್ಟ್ ಮಾಡಿದೆ ನಾನು. ಹಿಟ್ಟನ್ನ ಬೀಸ್ಕೊಂಡು ಬರೋ ಟೈಮಲ್ಲಿ ಇದು ವೀಡಿಯೋ ಮಾಡಿದ್ದು ನಾನು. ಹಿಟ್ಟು ಹಸಿ ಹಿಟ್ಟು ಅಂದರೆ ಗೊ ದೋಸೆಗೆ ಹಿಟ್ಟು ಹಾಕ್ಸ್ಕೊಂಡು ಬರೋಕ್ಕೆ ಹೋಗಿದ್ನಾ, ಅದು ಅಲ್ಲೇ ರೋಡ್ ಮೇಲೇ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ತೆಗಿಯೋಕ್ಕೆ ರೋಡ್ ಮೇಲೆ ಭಯ ಆಗ್ತಾಯಿತ್ತು, ಅದಕ್ಕೆ ಮತ್ತೆ ಹಂಗೆ ಸ್ಟಾಪ್ ಮಾಡಿಬಿಟ್ಟು ಡೈರೆಕ್ಟ್ ಮತ್ತೆ ಮನೆಗೆ ಬಂದು ನಾನು ಸ್ಟಾರ್ಟ್ ಮಾಡಿದೆ ನೋಡಿ. ಮನೆಗೆ ಬಂದನಾ, ಇವಾಗ ಹಿಟ್ಟು ನೋಡಿದೆ, ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡೋಣ ಅಂತ ಸ್ವಲ್ಪ ಫ್ರಿಜ್ಜಲ್ಲಿ ಜಾಗ ಮಾಡಿದೆ, ಯಾಕಂದರೆ ಜಾಗ ಇರಲಿಲ್ಲ. ಹಾಗಾಗಿ ಪೊಟ್ಯಾಟನು ಏನು ಮಾಡಿದೆ ಗೊತ್ತಾ, ನೀಟಾಗಿ ತೊಳೆದು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡೆ. ಯಾರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ರಾತ್ರಿಯೇ ಬಾಯ್ಲ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡೆ. ಬೆಳಗ್ಗೆ ಒಗ್ಗರಣೆ ಹಾಕಿದೆ ಅದಕ್ಕೆ, ಯಾಕಂದರೆ ಬೆಳಗ್ಗೆ ಬಾಯ್ಲ್ ಮಾಡಿ ತೆಗೆದು ಹಾಕಿ ಪಲ್ಯ ಮಾಡಿ ಎಲ್ಲ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, ನೀಟಾಗಿ ವಾಶ್ ಮಾಡಿ ಅದನ್ನು ಬೇಯಕ್ಕಿಟ್ಬಿಟ್ಟೆ. ಇವಾಗಲೇ ಕುದಿಯೋಕ್ಕಿಟ್ಬಿಟ್ಟೆ ಅದನ್ನು. ಸ್ವಲ್ಪ ಎಣ್ಣೆ ಹಾಕಿದೆ, ಯಾಕಂದರೆ ಬೇಗ ಬೇಯುತ್ತೆ ಅಂತ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅದಕ್ಕೆ, ಬೇಗ ಬೇಯುತ್ತೆ ಅದು ಹಾಕಿದಿದ್ರೆ. ಈಗ ನೋಡಿ ನನ್ನ ಮಗಳು ಬರ್ತಾಳೆ, ಅವಳಿಗೊಂದು ಏನು ರೋಗ ಅಂದರೆ ನಿಮಗೆ ಹೇಳ್ತೀನಿ ರೀ. ಚೇರ್ ತರಕ್ಕೆ ಹೋಗಿದ್ದೀನಿ ನಾನು, ಚೇ ಯಾಕಂದರೆ ಮಿಕ್ಸರ್ ತೆಗಿಬೇಕಿತ್ತು ಅದಕ್ಕೆ. ಶೇಂಗಾ ಶೇಂಗಾ ಚಟ್ನಿ ಹಾಕಬೇಕಿತ್ತಲ್ವ, ಶೇಂಗಾ ಪುಡಿನ ಮಿಕ್ಸರ್ಗೆ ಹಾಕಬೇಕಿತ್ತು ಅದಕ್ಕೆ. ಸೊ ಹಾಗಾಗಿ ನಾನು ತೆಗೆದೆ ನೋಡಿ. ಪ್ರತಿಯೊಂದಕ್ಕೂ ನನಗೆ ತಿನ್ನೋ ಆಸೆ ಇರುತ್ತೆ, ಪ್ರತಿಯೊಂದಕ್ಕೂ ನಾನು ತಿನ್ನಬೇಕು, ಎಲ್ಲ ಟೇಸ್ಟ್ ಮಾಡಬೇಕು.
ನೋಡಿ, ಒಂದೆರಡು ಸಾರಿ ಮಿಕ್ಸರ್ ಮಾಡೋದನ್ನ ಚೆನ್ನಾಗಿ, ಅಂದರೆ ಹುರಿಯೋದ್ರ ಮೇಲೆ ಡಿಪೆಂಡ್ ಇರುತ್ತೆ, ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಚಟ್ನಿ ಆಗುತ್ತೆ. ನೋಡಿ, ಅದನ್ನು ಬಾಕ್ಸ್ಗೆ ಹಾಕಿಟ್ಟೆ. ಸಂಡೇ ತ ಸಂಡೇ ಎಲ್ಲ ಈ ಥರ ಕೆಲಸ ಮಾಡ್ಕೊತೀನಿ ನಾನು, ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲಸ ಮಾಡ್ಕೊತೀನಿ. ಆ ಮಿಕ್ಸರ್ನ ನಾನು ಕೆಳಗಡೆನೇ ಇಟ್ಕೊಂಡೆ, ಯಾಕಂದರೆ ನನಗೆ ನೆಕ್ಸ್ಟ್ ಡೇ ಮತ್ತೆ ಬೇಕಾಗು ಬೇಕಾಗುತ್ತೆ ಅಂತ ನಾನೇನು ಮಾಡಿದೆ, ಅದನ್ನು ಕೆಳಗಡೆನೇ ಇಟ್ಕೊಂಡಿದ್ದೀನಿ ಮಿಕ್ಸರ್ನ. ಇವಾಗ ನೋಡಿ, ನನ್ನ ಮಗಳು ಬರ್ತಾಳೆ, ಅವಳಿಗೆ ಜ್ಯೂಸ್ ತಂದಿದ್ದಾಳೆ ಅವಳು. ಅಲ್ಲಿ ನೋಡಿ, ಅದಕ್ಕೊಂದು ರೋಗ, ಕ್ಯಾಮ್ರಾ ಎದುರುಗಡೆ ಬಂದರೆ ಸಾಕು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ ಅದು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹಂಗೆ ಅದು ಯಾವಾಗಲೂ ಯಾವ ಕ್ಯಾಮ್ರಾ ಎದುರುಗಡೆ ಬಂದರೂ ಸಾಕು, ಇಲ್ಲ ಕನ್ನಡಿ ಮುಂದೆ ಇಲ್ಲ ಕ್ಯಾಮ್ರಾ ಎದುರುಗಡೆ, ಅವಳವಳೇ ಹಂಗೆ ಮಾಡ್ತಾ ಇರ್ತಾಳೆ ಒಬ್ಬಳೇ ಕೂತ್ಕೊಂಡು ಯಾವಾಗಲೂ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಜ್ಯೂಸ್ ತಂದಿದ್ದಾಳೆ, ಅದನ್ನೇ ಹಾಕ್ತಾ ಇದ್ದಾಳೆ ಅವಳು. ಅವಳು ಹಾಕಿಟ್ಟಿದ್ಲ ಮೆತ್ತಗೆ, ನಾನೊಂದು ಎತ್ಕೊಂಡು ಹೋದೆ ಅವಳ ಗ್ಲಾಸಿಂದ. ಅವಳವಳೇ ಪೋನಿಟೈಲ್ ಹಾಕ್ಕೊಂಡಿದ್ದಾಳೆ ನೋಡಿ ಇವತ್ತು, ಅವಳವಳೇ ಜಡೆ ಹಾಕ್ಕೊಂಡಿರೋದು. ನಮ್ಮ ಅತ್ತಿಗೆ ಮನೇಲಿ ಇದ್ಲಲ್ಲ, ಅವಳೇ ಹಾಕ್ಕೊಂಡಿದ್ದಾಳೆ. Not bad, ಚೆನ್ನಾಗಿ ಹಾಕ್ಕೊಂಡಿದ್ದಾಳೆ. ಅಲ್ಲಿ ನೋಡಿ, ಓವರ್ ಆ್ಯಕ್ಟಿಂಗ್, ಓವರ್ ಆ್ಯಕ್ಟಿಂಗ್ ಅಂದರೆ ಓವರ್ ಆ್ಯಕ್ಟಿಂಗು. ಅಲ್ಲಿ ನೋಡಿ, ನಾನೊಂದು ಗ್ಲಾಸ್ ಎತ್ಕೊಂಡು ಹೋದೆ. <laughs> ಅಲ್ಲಿ ನೋಡಿ, <laughs> ಚೆಲ್ಲಿದ್ದಾಳೆ, ಅದಕ್ಕೆ ಒರೆಸ್ತಾ ಇದ್ದಾಳೆ ಅವಳೇನೆ. ಕಟ್ಟೆ ಮೇಲೆಲ್ಲ ಚೆಲ್ಬಿಟ್ಟಿದ್ಲು. ಈ ವಿಡಿಯೋ ಪ್ಲೀಸ್ ಚೆನ್ನಾಗಿ ಅನಿಸಿದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please please please, I humble request. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಎಲ್ರಿಗೂ.